ಆತ್ಮೀಯರೇ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಾರ್ವತ್ರಿಕ ಚುನಾವಣೆಗಳು lokasabha chunavane ಒಂದು ಚುನಾವಣಾ ಕರ್ತವ್ಯದ ಆದೇಶವನ್ನು ಪಡೆದಿರತಕ್ಕಂಥ ಒಂದು ಸಿಬ್ಬಂದಿಗಳು ಪೋಸ್ಟಲ್ ಬ್ಯಾಲೆಟ್ ಅಥವಾ ಒಂದು E D C twelve form number ಇದರಲ್ಲಿ ತಮ್ಮ ಒಂದು ಮತದಾರರ ಪಟ್ಟಿಯಲ್ಲಿ ತಮ್ಮ ಒಂದು serial number ಮತ್ತು ಮತಗಟ್ಟೆಯ ಭಾಗದ ಸಂಖ್ಯೆ ಪಾರ್ಟ್ ನಂಬರನ್ನು ಎಂಟ್ರಿ ಮಾಡಬೇಕಾಗುತ್ತದೆ. ಈ ಒಂದು ನಮ್ಮ ಮತದಾರರ ಪಟ್ಟಿಯಲ್ಲಿನ ಕ್ರಮ ಸಂಖ್ಯೆ ಮತ್ತು ನಮ್ಮ ಒಂದು ಮತಗಟ್ಟೆಯ ಭಾಗದ ಸಂಖ್ಯೆಯನ್ನು ನಾವು ಹೇಗೆ ಪಡೆದುಕೊಳ್ಳಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಾವು ನಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ Google Chrome search engine web ಬ್ರೌಸರನ್ನು open ಮಾಡಿಕೊಂಡ ನಂತರ ಸರ್ಚ್ನಲ್ಲಿ ಸಿಇಒ ಕರ್ನಾಟಕ ಎಂದು ಟೈಪ್ ಮಾಡಿಕೊಂಡು ಸರ್ಚ್ ಕೊಡಬೇಕು. ಸರ್ಚ್ ರಿಸಲ್ಟ್ಸ್ನಲ್ಲಿ ಚೀಫ್ ಎಲೆಕ್ಟ್ರಲ್ ಆಫೀಸರ್ ಕರ್ನಾಟಕ ಮೊದಲನೇ ಲಿಂಕ್ ಕ್ಲಿಕ್ ಮಾಡಬೇಕು. ಈ ವೆಬ್ ಲಿಂಕ್ನಲ್ಲಿ ಕ್ಲಿಕ್ ಮಾಡಿ C E O Karnataka website home ಪೇಜ್ಗೆ ಬಂದಾಗ ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಬಂದಾಗ ಇಲ್ಲಿ ನಾವು ನೋಡಬಹುದು search my name in voter list button ಇದೆ. ಇದರ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಇಲ್ಲಿ ಸರ್ಚ್ ಇನ್ ಎಲೆಕ್ಟ್ರಲ್ ರೋಲ್ ಅಂತ ಮೂರು ರೀತಿಯಲ್ಲಿ ನಮ್ಮ ಒಂದು ಡೀಟೇಲ್ಸ್ ಫೆಚ್ ಮಾಡಲಿಕ್ಕೆ ಆಪ್ಷನ್ಸ್ ಇದೆ. ಮೊದಲನೇ ಆಪ್ಷನ್ ಸರ್ಚ್ ಬೈ ಎಪಿಕ್ ಅಂತ ಇದೆ. ಇದರಲ್ಲಿ ಮೊದಲಿಗೆ ನಾವು ಸೆಲೆಕ್ಟ್ ಲ್ಯಾಂಗ್ವೇಜ್ನಲ್ಲಿ ನಮ್ಮ ಲ್ಯಾಂಗ್ವೇಜನ್ನು ನಾವು ಸೆಲೆಕ್ಟ್ ಮಾಡಿಕೊಳ್ಳಬೇಕು ಮತ್ತು epic number ಎಂದರೆ ಎಲೆಕ್ಟ್ರಲ್ ಫೋಟೋ ಐಡೆಂಟಿಟಿ ಕಾರ್ಡ್ ಅಥವಾ ವೋಟಿಂಗ್ ಕಾರ್ಡ್ ಅಥವಾ ನಮ್ಮ ಒಂದು ಮತದಾರರ ಗುರುತಿನ ಚೀಟಿ ಏನಿರ್ತದೆ ಅದರಲ್ಲಿನ ಒಂದು ಎಪಿಕ್ ನಂಬರನ್ನು ನಾವಿಲ್ಲಿ ಎಂಟ್ರಿ ಮಾಡಿ ಸೆಲೆಕ್ಟ್ your state ಇದೆ. ಇಲ್ಲಿ ನಮ್ಮ ಸ್ಟೇಟ್ ಕರ್ನಾಟಕ ಸೆಲೆಕ್ಟ್ ಮಾಡಿಕೊಂಡು ಕ್ಯಾಪ್ಚಾ ಕೋಡನ್ನು ಎಂಟರ್ ಕ್ಯಾಪ್ಚಾ ಕೋಡ್ನಲ್ಲಿ ನಮೂದಿಸಿ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಸರ್ಚ್ ರಿಸಲ್ಟ್ ಒನ್ ಅಂತ ಬರ್ತದೆ. ಇದರಲ್ಲಿ serial number, epic number, name, age, relative name, state, district, assembly constituency, part, polling station, part serial number, action ಇದೆ. View details blue colour link button click ಮಾಡಬೇಕು. Voter service portal details of voter ಇದರಲ್ಲಿ first name, last name, relative first name, last name, age, gender, epic number, state ಮತ್ತು ಲೋಕಸಭಾ ಕ್ಷೇತ್ರ, ವಿಧಾನಸಭಾ ಕ್ಷೇತ್ರ ಮತ್ತು ಮತದಾನದ ಕೇಂದ್ರ, ಭಾಗದ ಸಂಖ್ಯೆ ಮತ್ತು ಭಾಗದಲ್ಲಿ ಸರಣಿ ಸಂಖ್ಯೆ, ಪಾರ್ಟ್ serial number ಜೊತೆಗೆ ಮತದಾನದ ದಿನಾಂಕ, ವಾರ ನೋಡಬಹುದು. ಮುದ್ರಣ ಮಾಹಿತಿ ಪ್ರಿಂಟ್ ವೋಟರ್ ಇನ್ಫಾರ್ಮೇಷನ್ ಇದರ ಮೇಲೆ ಕ್ಲಿಕ್ ಮಾಡಿ ಈ ಒಂದು ವೋಟರ್ ಇನ್ಫಾರ್ಮೇಷನ್ ಪೇಜ್ ಅಥವಾ ವೋಟರ್ ಸ್ಲಿಪ್ಪನ್ನು ನಾವು ಪ್ರಿಂಟ್ ಕೂಡ ತೆಗೆದುಕೊಳ್ಳಬಹುದು. ಎರಡು ನೋಟ್ಗಳಿವೆ. ಮೊದಲನೇದು, ಇದು ಒಂದು ಕಂಪ್ಯೂಟರ್ ಜನ್ರೇಟ್ ಆಗಿರ್ತಕ್ಕಂಥ ಒಂದು ಮಾಹಿತಿಯಾಗಿದೆ, ಆದರೆ ಇದೇ ವೋಟರ್ ಕಾರ್ಡ್ ಅಲ್ಲ.
ಅಂತ ಮತ್ತು this is not an identity document, ಇದು ಗುರುತಿನ ಒಂದು ಪುರಾವೆ ಅಲ್ಲ ಅನ್ನುವಂಥ ಸೂಚನೆ ಇದೆ. ಸೊ ಹೀಗೆ ನಾವು epic number ಮೂಲಕ ನಮ್ಮ ಒಂದು ಮತದಾರರ ಪಟ್ಟಿಯಲ್ಲಿ ನಮ್ಮ ಸ ಕ್ರಮ ಸಂಖ್ಯೆ ಮತ್ತು ನಮ್ಮ ಒಂದು ಭಾಗದ ಸಂಖ್ಯೆಯನ್ನು ಹೇಗೆ ಪಡೆದುಕೊಳ್ಳಬೇಕು ಎನ್ನುವುದನ್ನು ನೋಡಿದೆವು. ಇನ್ನು ಎರಡನೆಯ ವಿಧಾನ ಎರಡನೇ ವಿಧಾನ ಸರ್ಚ್ ಬೈ ಡೀಟೇಲ್ಸ್ ಅಂತ ಇದೆ. ಇಲ್ಲಿ ಸ್ಟೇಟ್ ಇದೆ. ಇಲ್ಲಿ ನಮ್ಮ ಸ್ಟೇಟನ್ನು ಸೆಲೆಕ್ಟ್ ಮಾಡಿಕೊಂಡು ಸೆಲೆಕ್ಟ್ ಲ್ಯಾಂಗ್ವೇಜ್ನಲ್ಲಿ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡಿಕೊಂಡು ಪರ್ಸ್ನಲ್ ಡೀಟೇಲ್ಸ್ ಎಂಟ್ರಿ ಮಾಡಬೇಕಾಗ್ತದೆ. ಅದರಲ್ಲಿ ನಮ್ಮ ಒಂದು ಫಸ್ಟ್ ನೇಮ್, ಮಿಡ್ಲ್ ನೇಮ್ ನಮೂದಿಸಿ ನೆಕ್ಸ್ಟು ರಿಲೇಟಿವ್ಸ್ನ ಒಂದು ಫಸ್ಟ್ ನೇಮ್ ಮತ್ತು ಲಾಸ್ಟ್ ನೇಮ್ ಎಂಟ್ರಿ ಮಾಡಬೇಕು. ಸೆಲೆಕ್ಟ್ ಬರ್ತ್ ಡೀಟೇಲ್ಸ್ ಇದೆ. ಇಲ್ಲಿ ನಮ್ಮ ಒಂದು ಡೇಟ್ ಆಫ್ ಬರ್ತ್ ಮತ್ತು ಏಜನ್ನು ಎಂಟ್ರಿ ಮಾಡಿದ ಮೇಲೆ ಜೆಂಡರ್ ಸೆಲೆಕ್ಟ್ ಮಾಡಿಕೊಂಡ ಮೇಲೆ ನೆಕ್ಸ್ಟ್ ಲೊಕೇಶನ್ ಡೀಟೇಲ್ಸ್ ಇದೆ. ನಮ್ಮ ಒಂದು ಡಿಸ್ಟ್ರಿಕ್ಟ್ಸು ಮತ್ತು ನಮ್ಮ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಈ ಒಂದು ಡೀಟೇಲ್ಸ್ ಎಲ್ಲ ನಮೂದಿಸಿದ ಮೇಲೆ ಕ್ಯಾಪ್ಚಾ ಕೋಡ್ ಇದೆ. ಇದನ್ನು ಎಂಟರ್ ಕ್ಯಾಪ್ಚಾನಲ್ಲಿ ನಮೂದಿಸಿ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ ಒಂದು ವೋಟರ್ ಡೀಟೇಲ್ಸ್ ಎಲ್ಲ ಫೆಚ್ ಆಗ್ತದೆ. ಇನ್ನು ಮತದಾರರ ಪಟ್ಟಿಯಲ್ಲಿ ನಮ್ಮ ಒಂದು ಭಾಗದ ಸಂಖ್ಯೆ ಮತ್ತು ಕ್ರಮ ಸಂಖ್ಯೆಯನ್ನು ಪಡೆದುಕೊಳ್ಳುವ ಮೂರನೇ ವಿಧಾನ ಸರ್ಚ್ ಬೈ ಮೊಬೈಲ್ ಅಂತ ಇದೆ. ಈ ಟ್ಯಾಬ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಸೆಲೆಕ್ಟ್ your state ಇದೆ. ನಮ್ಮ ಸ್ಟೇಟ್ ಸೆಲೆಕ್ಟ್ ಮಾಡಿಕೊಳ್ಳಬೇಕು ಮತ್ತು ಸೆಲೆಕ್ಟ್ ಲ್ಯಾಂಗ್ವೇಜ್ನಲ್ಲಿ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡಿಕೊಂಡ ಮೇಲೆ ಮೊಬೈಲ್ ನಂಬರ್ ಕಾಲಮ್ನಲ್ಲಿ ಒಂದು ಟೆಕ್ಸ್ಟ್ ಬಾಕ್ಸ್ನಲ್ಲಿ ನಮ್ಮ ಮೊಬೈಲ್ ನಂಬರ್ ನಮೂದಿಸಿ ಕ್ಯಾಪ್ಚಾ ಕೋಡ್ ನಮೂದಿಸಿ send O T P button ಮೇಲೆ ಕ್ಲಿಕ್ ಮಾಡಿ ಮಾಡಿದಾಗ ನಮ್ಮ ಒಂದು ವೋಟರ್ ಕಾರ್ಡ್ಗೆ ರಿಜಿಸ್ಟರ್ಡ್ ಅಥವಾ ಲಿಂಕ್ ಇರತಕ್ಕಂಥ ಒಂದು ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರ್ತದೆ. ಅದನ್ನು enter O T P received on mobile ಈ ಒಂದು ಟೆಕ್ಸ್ಟ್ ಬಾಕ್ಸ್ನಲ್ಲಿ ನಮೂದಿಸಿ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ ಒಂದು ವೋಟರ್ ಡೀಟೇಲ್ಸ್ ಎಲ್ಲ ಫೆಚ್ ಆಗ್ತದೆ. ಸೊ ಹೀಗೆ ನಾವು ನಮ್ಮ ಮತದಾರರ ಪಟ್ಟಿಯಲ್ಲಿ ನಮ್ಮ ಕ್ರಮ ಸಂಖ್ಯೆ ಮತ್ತು ಮತಗಟ್ಟೆಯ ಭಾಗದ ಸಂಖ್ಯೆಯನ್ನು ಹೇಗೆ ಪಡೆದುಕೊಳ್ಳಬೇಕು ಎಂಬುದನ್ನು ತಿಳಿದುಕೊಂಡೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸ್ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.